ಮನೆಯಲ್ಲಿ ನಮಗೋಸ್ಕರ ಅಮ್ಮ ಆಗಿರ್ಬೋದು, ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರೇ ಆಗಿರ್ಬೋದು, ಈಗ ಅಡುಗೆ ಮಾಡೋದು ಎಲ್ಲರಿಗೂ ಕೂಡ ಒಂದು ಪ್ಯಾಷನ್ ಅಂತ ಕೂಡ ಅಂದ್ಕೊಂಡು ಅಡುಗೆ ಮಾಡುವಂಥವ್ರು ಇದ್ದಾರೆ. ಅವರು ಮಾಡುವಾಗ ಕೇವಲ ಅಡುಗೆಯನ್ನು ಮಾಡೋದಿಲ್ಲ, ಅದ್ರ ಜೊತೆಗೆ ಅವರ ಪ್ರೀತಿ ಕಾಳಜಿಯನ್ನು ಎಲ್ಲ ಸೇರಿಸ್ಬಿಟ್ಟು ಮಾಡಿರ್ತಾರೆ. ಅವರು ಅಡುಗೆಯನ್ನು ಮಾಡಿ ನಮಗೆ ತಗೊಬಂದು ಬಡಿಸ್ತಾರಲ್ಲ, ಆಗ ಬಡಿಸಿದಾಗ ನಾವು ಅವ್ರಿಗೆ ಇಷ್ಟೆಲ್ಲ ನಮಗೋಸ್ಕರ ಮಾಡಿದ್ರಲ್ಲ ಅನ್ನೋದಕ್ಕೆ ನಾವು ಅವ್ರಿಗೆ ಏನು ಹೇಳಬೇಕು, ಒಂದು ಕೃತಜ್ಞತೆಯನ್ನು ಹೇಳಬೇಕು. ಕೃತಜ್ಞತೆಯನ್ನು ನಾವು ಅವ್ರಿಗೆ ಯಾವ ರೀತಿ ಹೇಳ್ಬೋದು ಅಂತಂದರೆ, ವಾವ್, ನಿನ್ನ ಕೈ ಅಡುಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತಂದರೆ, ಅಡುಗೆಯನ್ನು ಏನು ಮಾಡ್ತಾರಲ್ಲ, ಮಾಡುವಾಗ ಅವರು ಏನು ಶ್ರಮವನ್ನು ಪಟ್ಟಿರ್ತಾರೆ ಅಥವಾ ನಮಗೋಸ್ಕರ ಅವರು ಅವರ ಶ್ರಮವನ್ನು ಏನು ಹಾಕಿರ್ತಾರಲ್ಲ, ನಾವು ಒಂದು ತುತ್ತು ತಿಂದ್ಬಿಟ್ಟು ವಾವ್ ಎಷ್ಟು ಸೂಪರಾಗಿದೆ ಅಂತಂದರೆ ಅವರ ಮನಸ್ಸಿನಲ್ಲಿ ಎಷ್ಟು ಸಂತೋಷ ಆಗತ್ತೆ, ಅವರು ಅಡುಗೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನ್ನುವಷ್ಟು ಫೀಲ್ ಆಗುತ್ತೆ ಅವ್ರಿಗೆ. ಅದೊಂದು ಪ್ರಶಸ್ತಿಯನ್ನು ಕೊಟ್ಟಷ್ಟು ಸಂತೋಷವಾಗತ್ತೆ. ಹಾಗೆಯೇ ಯಾರಾದರೂ ನಮಗೋಸ್ಕರ ಏನಾದರೂ ಮಾಡಿದಾಗ ನಾವು ಅವ್ರಿಗೊಂದು Thank you ಹೇಳೋದಿದೆಯಲ್ಲ, ಅವರ ಮನಸ್ಸಿಗೆ ಆಗುವಂಥ ಸಂತೋಷ ಇದೆಯಲ್ಲ, ಆ ಸಂತೋಷ ನಿಜವಾಗ್ಲೂ ಯಾವ ಪ್ರಶಸ್ತಿಗೂ ಏನು ಕಮ್ಮಿ ಇಲ್ಲ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಏನೋ ನನಗೆ ಗೊತ್ತಿರುವಂತಹ ವಿಚಾರವನ್ನು ಯಾರಿಗಾದರೂ ಹೆಲ್ಪ್ ಆಗಬಹುದು ಅನ್ನುವಂಥ ಉದ್ದೇಶದಿಂದ ನಾನು ಈ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದಾಗ ನನಗೆ ತುಂಬ ಭಯ ಇತ್ತು. ಯಾರಾದರೂ ನೆಗೆಟಿವ್ ಕಮೆಂಟ್ ಮಾಡ್ತಾರೆ, ನೀವು ಹೇಳ್ತಿರೋದು ಅರ್ಥ ಆಗ್ತಿಲ್ಲ ಅಂತಾರೆ, ಈ ರೀತಿ ಭಯದಿಂದ ನಾನು ಓಪನ್ ಮಾಡಿದ್ದು. ಅದು ಕೆಲವೊಂದಷ್ಟು ವಾರಗಳು ನರ್ವಸ್ನೆಸ್ನಲ್ಲೇ ನಾನು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಬಂದೆ. ಆದರೆ ಯಾವಾಗ ಒಂದಿಬ್ಬರು ನನಗೆ Thank you, ನಿಮ್ಮಿಂದ ಸಹಾಯ ಆಯಿತು ಅಂತ ಹೇಳಿದ್ರಲ್ಲ, ಆಗ ನನಗೆ ಕಾನ್ಫಿಡೆನ್ಸ್ ಬಂತು, ಎಸ್ I can do ಅಂತ ಹೇಳಿ. ಹಾಗೆಯೇ ನಿನ್ನೆಗೆ ಎಲ್ಲರಿಗೂ ಎಕ್ಸಾಮ್ ಮುಗ್ದಿದೆ. ಎಕ್ಸಾಮ್ ಮುಗಿದು ನನಗೆ ಕೆಲವೊಂದಷ್ಟು ಜನ ಮೆಸೇಜ್ ಮಾಡಿ Thank you ಹೇಳಿದರು. ಹೆಚ್ಚು ಖುಷಿಯಾಗಿದ್ದು ಈ Thank you ಅನ್ನುವಂಥ ಒಂದು ಪದ ನನ್ನ ಕೈಯಿಂದ ಯಾರೋ ಒಬ್ಬರಿಗೆ ಸಹಾಯ ಆಯ್ತಲ್ವಾ ಅನ್ನುವಂಥ ಒಂದು ಸಾರ್ಥಕತೆ ನನಗೆ ಇವತ್ತು ಆಯಿತು. ಸೊ ನಾನು ಅದಕ್ಕೋಸ್ಕರ ನಾನು ನಿಮಗೆ ಕೃತಜ್ಞತೆಯನ್ನು ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ನನಗೆ ಯಾರೆಲ್ಲ Thank you ಅಂತ ಹೇಳಿದ್ರಿ, ಯಾರೆಲ್ಲ ನನ್ನ ಈ ಚಾನಲಿಂದ ಉಪಯೋಗ ಆಯಿತು ಅಂತ ಹೇಳಿದ್ರಿ, ಅವರಿಗೆಲ್ಲ ನನ್ನ ಹೃದಯಪೂರ್ವಕ ವಂದನೆಗಳು. Hello friends, welcome back to my channel. Actually ನಿನ್ನೆ ಜನವರಿ ಸೈಕಲ್ ಅವ್ರಿಗೆ ಕಂಪ್ಲೀಟ್ ಎಕ್ಸಾಮ್ ಮುಗಿದಿದೆ ನಿನ್ನೆಗೆ.
ಸೊ ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಜುಲೈ ಸೈಕಲ್ ಅವ್ರಿಗೆ ಇನ್ನು ಒಂದು ತ್ರೀ ಮಂತ್ಸಲ್ಲಿ ಎಕ್ಸಾಮ್ಸು ಸ್ಟಾರ್ಟ್ ಆಗುತ್ತೆ. ಸೊ ಜನ್ವರಿ ಸೈಕಲ್ ಅವರು ರಿಲ್ಯಾಕ್ಸ್ ಮಾಡಿ, ಜುಲೈ ಸೈಕಲ್ ಅವರು ಓದೋದಕ್ಕೆ ಇವತ್ತಿಂದನೇ ಶುರು ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಎಕ್ಸಾಮ್ ಈಗಷ್ಟೇ ಜಸ್ಟ್ ಮುಗಿಸಿದ್ದೀರಾ, ನಾಳೆಯಿಂದನೇ ಮೆಸೇಜ್ ಮಾಡೋಕ್ಕೆ ಶುರು ಮಾಡಬೇಡಿ ರಿಸಲ್ಟ್ ಯಾವಾಗ ಅಂತ. ರಿಸಲ್ಟಿಗೆ ನೀವು at least three months wait ಮಾಡಬೇಕಾಗತ್ತೆ. ತ್ರೀ ಮಂತ್ಸಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಬಂದಾಗ ನೋಟಿಫಿಕೇಷನ್ ಬರುತ್ತೆ, ಗ್ರೂಪಲ್ಲಿ ಶೇರ್ ಮಾಡ್ತಾರೆ. ಸೊ ನೀವು ಅದನ್ನು ಆಮೇಲೆ ನೀವು ರೋ ರಿಸಲ್ಟ್ ಬಂದಾದಮೇಲೆ ನೋಡ್ಬೋದು. ರಿಸಲ್ಟ್ ಬಂದಾಗಿ ಒಂದು ವಿತಿನ್ ತ್ರೀ ಮಂತ್ಸಲ್ಲಿ ನಿಮಗೆ ಮಾರ್ಕ್ಸ್ ಕಾರ್ಡ್ ಕೂಡ ಪೋಸ್ಟ್ ಮೂಲಕ ಮನೆಗೆ ಕಳಿಸ್ತಾರೆ. ನೀವು ಯಾವುದಕ್ಕೂ ಕೂಡ ಯೂನಿವರ್ಸಿಟಿಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ಇನ್ನೊಂದು ವಿಷಯ, ಯಾರೆಲ್ಲ ಈಗ ಫಸ್ಟ್ ಇಯರ್ ಎಕ್ಸಾಮ್ ಮುಗಿಸಿದ್ದೀರ ಅವರು ನಿಮ್ಮ K S O U ಆ್ಯಪ್ನ ಓಪನ್ ಮಾಡಿ. ಓಪನ್ ಆದ ತಕ್ಷಣ ಇಲ್ಲಿ ನಿಮಗೆ ನಿಮ್ಮ ನೇಮಿನ ಆಲ್ಫಾಬೆಟ್ಸ್ ಕಾಣಿಸುತ್ತೆ ಮೇಲ್ಗಡೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಹೆಸರು ಮತ್ತು ಯಾವ ಇಯರಲ್ಲಿ ನೀವು ಇದ್ದೀರಾ ಅದನ್ನು ತೋರಿಸುತ್ತೆ. ಅಲ್ಲಿ ನಿಮ್ಮ ಇಯರನ್ನು ನೀವೀಗ ಫಸ್ಟ್ ಇಯರಿಂದ ಸೆಕೆಂಡ್ ಇಯರ್ಗೆ ಹೋಗ್ತಾ ಇದ್ದೀರಾ ಅನ್ನೋರು ಸೆಕೆಂಡ್ ಇಯರು, ಸೆಕೆಂಡ್ ಇಯರಿಂದ ತರ್ಡ್ ಇಯರ್ಗೆ ಹೋಗ್ತಿರೋರು ತರ್ಡ್ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಪ್ಡೇಟ್ ಅಂತ ಹೇಳಿ ಕೊಟ್ಟರೆ, ಈ ಅಪ್ಡೇಟ್ ಅನ್ನೋ ಆಪ್ಷನನ್ನು ನೀವು ಕೊಟ್ಟರೆ ಅಲ್ಲಿ ಅಪ್ಡೇಟ್ ಆಗಿ ಲಾಗೌಟ್ ಆಗುತ್ತೆ. ಮತ್ತು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಎಂಟ್ರಿ ಮಾಡಿ ನೀವು ಲಾಗಿನನ್ನು ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ಮೊಬೈಲ್ ನಂಬರ್ನ ಹಾಕಬೇಕು, ಒ ಟಿ ಪಿಯನ್ನು ಎಂಟ್ರ್ ಮಾಡಿ ಮತ್ತೆ ಲಾಗಿನ್ ಮಾಡಿ, ಮತ್ತು ನಿಮ್ಮದಿಲ್ಲಿ ಅಪ್ಡೇಟ್ ಆಗಿರುತ್ತೆ. ಅದಾದ ನಂತರ ನಿಮಗೆ ಅಸೈನ್ಮೆಂಟ್ಸ್ನ ಚೆಕ್ ಮಾಡಿದ್ರೆ, ನಿಮ್ಗೆ ಅಸೈನ್ಮೆಂಟ್ ಕೊಟ್ಟಿದ್ದರೆ ಇಲ್ಲಿ ಓಪನ್ ಮಾಡಿದ್ರೆ ಅಸೈನ್ಮೆಂಟನ್ನು ಓಪನ್ ಆಗುತ್ತೆ. ಇಲ್ಲ ಅಂತಂದರೆ ಯೂನಿವರ್ಸಿಟಿ not yet updated ಅಂತ ಹೇಳಿ ಬರುತ್ತೆ. ಅಸೈನ್ಮೆಂಟ್ ಕೊಟ್ಟಿದ್ರೆ ನಿಧಾನಕ್ಕೆ ಒಂದೊಂದೇ ಒಂದೇ ಸಬ್ಜೆಕ್ಟನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ಕೊಟ್ಟಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಇನ್ನೊಂದು ಫಿಫ್ಟೀನ್ ಒನ್ ಮಂತ್ ಒಳಗಡೆ ನಿಮಗೆ ಅಸೈನ್ಮೆಂಟ್ ಕೊಟ್ಬಿಡ್ತಾರೆ. ಸೊ ನಿಧಾನಕ್ಕೆ ಕುತ್ಕೊಂಡು ಆರಾಮಾಗಿ ಬರೀರಿ. ಫಸ್ಟ್ ಇಯರಲ್ಲಿ ನಿಮಗೆ ತುಂಬ ಡೌಟ್ಸ್ ಇರುತ್ತೆ, ಈಗ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಆರಾಮಾಗಿ ಕುತ್ಕೊಂಡು ಅಸೈನ್ಮೆಂಟನ್ನು ನೀವು ಬರಿಬೋದು. ನಿಮ್ಮ ಅಸೈನ್ಮೆಂಟ್ಸ್ದು ಮಾರ್ಕ್ಸ್ ಕೂಡ ನಿಮ್ಮ ಮಾರ್ಕ್ಸ್ ಕಾರ್ಡ್ ಏನು ಬರುತ್ತೆ ಅಥವಾ ರಿಸಲ್ಟ್ ಬಂದಾಗ ನಿಮ್ಮ ಮಾರ್ಕ್ಸ್ ಶೀಟ್ ಏನು ಬರುತ್ತಲ್ಲ ಅದರಲ್ಲಿ ಎಂಟ್ರಿ ಆಗಿರುತ್ತೆ. ಅದುವರೆಗೂ ನಿಮಗೆ ಅಸೈನ್ಮೆಂಟಿಂದು ಮಾರ್ಕ್ಸ್ ಗೊತ್ತಾಗೋದಿಲ್ಲ. ಒಂದು ಸತಿ ಎಲ್ಲರೂ ಅಸೈನ್ಮೆಂಟು ಫಸ್ಟ್ ಇಯರ್ದು ಲಾಗೌಟ್ ಮಾಡೋದಕ್ಕಿಂತ ಮೊದಲು ಒಂದು ಸತಿ ಅಸೈನ್ಮೆಂಟ್ ಎಲ್ಲದು ಅಪ್ರೂವ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡಿಕೊಂಡು ಆಮೇಲೆ ಅಪ್ರೂವ್ ಆಗಿದ್ದರೆ ನಿಮ್ಮದು ಮಾರ್ಕ್ಸ್ ಬರುತ್ತೆ. ಇಲ್ಲ ರಿಜೆಕ್ಟೆಡ್ ಅಂತ ಬಂದರೆ ಸಾಧ್ಯ ಆದರೆ ರೀ ಅಪ್ಲೋಡ್ ಮಾಡಿ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನೋ ಆಪ್ಷನ್, ಮಾರ್ಕ್ಸ್ ಹೋಗುತ್ತೆ. ಒಂದು ವೇಳೆ ಅಪ್ಲೋಡಿಗೆ ತೊಗೊಂಡ್ರೆ ನೀವು ಅದನ್ನು ಅಪ್ಲೋಡ್ ಮಾಡಿದರೆ ಮತ್ತೆ ಇನ್ನೊಂದು ಸತಿ ವ್ಯಾಲ್ಯೂಯೇಷನ್ ಮಾಡಿದಾಗ ತೊಗೋಬೋದು. ಮೋಸ್ಟ್ಲಿ ಈಗ ಆಗಲ್ಲ ಅಂತ ಅಂದ್ಕೊಳ್ತೀನಿ, ಯಾಕಂತಂದರೆ ನಿಮ್ಮದು ಎಕ್ಸಾಮ್ ಆಲ್ರೆಡಿ ಆಗಿರೋದ್ರಿಂದ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಟ್ರೈ ಮಾಡಿ, ಬೈ ಚಾನ್ಸ್ ಆದರೆ ನಿಮ್ಮ ಲಕ್.
ಮತ್ತು ಮಾರ್ಕ್ಸ್ ಸಿಗತ್ತೆ. Vidhya's guide for K S O U ಅಂತ ಏನು ಚಾನಲ್ನ ನೋಡಿ ಯಾರೆಲ್ಲ ಎಕ್ಸಾಮ್ ಬರೆದು ನನಗೆ ಫೀಡ್ಬ್ಯಾಕನ್ನು Thank you ಅಂತ ಕೊಟ್ಟಿದ್ದೀರಾ, ಅವರಿಗೆಲ್ಲ ನಾನು ಕೂಡ Thank you ಅಂತ ಹೇಳ್ತೀನಿ. ನಿಮ್ಮ ಫೀಡ್ಬ್ಯಾಕ್ನ ನೋಡಿ ನನಗೆ ತುಂಬ ಖುಷಿಯಾಯಿತು. ಹಾಗೆಯೇ ಇಲ್ಲಿ ನನ್ನ ಚಾನಲ್ನ ಏನು ಕಮ್ಮಿ ಜನ ನೋಡಿಲ್ಲ, ಮೂವತ್ತೇಳು ಸಾವಿರ ಜನ ನೋಡಿದ್ದೀರ. ಆದರೆ ಸಬ್ಸ್ಕ್ರೈಬರ್ ಮಾತ್ರ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಇದೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ. ನಾನು ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಪೋಸ್ಟ್ ಮಾಡಿದ್ದೆ ನಾನು ನಿಮಗೆ, ನಿಮ್ಮ ಪರೀಕ್ಷೆಗೆ Vidya K S O U channel ಎಷ್ಟು ಸಹಕಾರಿಯಾಯಿತು ಅಂತ. But very few members, only forty two members answer ಮಾಡಿದ್ದೀರಾ. ಸಿಕ್ಸ್ಟಿ ಪರ್ಸೆಂಟ್ ಅದರಲ್ಲಿ ತುಂಬ ಯೂಸ್ ಆಯಿತು ಅಂತ ಹೇಳಿದ್ದೀರಾ. ಇನ್ನು ಟ್ವೆಂಟಿ ಒನ್ ಪರ್ಸೆಂಟು ಸ್ವಲ್ಪ ಮಟ್ಟಿಗೆ ಯೂಸ್ ಆಯಿತು ಅಂತ ಹೇಳಿದ್ದೀರಾ. ಇನ್ನು ನೈನ್ಟೀನ್ ಪರ್ಸೆಂಟು ಏನೂ ಇಲ್ಲ ಅಂತ ಹೇಳಿದ್ದೀರಾ. ಹಂಡ್ರೆಡ್ ಪರ್ಸೆಂಟು ನಾನು ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಹೇಳೋದಕ್ಕೆ ನನ್ನ ಕಡೆಯಿಂದನೂ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಾನು ಚಾನಲ್ನ ರೀಸೆಂಟಾಗಿ ಓಪನ್ ಮಾಡಿದ್ರಿಂದ ಎಲ್ಲರಿಗೂ ಒಂದೇ ಸತಿ ನಿಮಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಕೂಡ ಸಾಧ್ಯ ಆಗಿಲ್ಲ. ಆದಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನಗೆ Thank you ಹೇಳಿದ್ದೀರಾ ಅವ್ರಿಗೂ ಕೂಡ ನಾನು Thank you, welcome ಅಂತ ಹೇಳ್ತಾ, ನೆಕ್ಸ್ಟು ಜುಲೈ ಸೈಕಲ್ ಅವರು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಹೇಗೆ ಓದಬೇಕು, ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನಿಮ್ಮ ಯಾವುದೇ ಪ್ರಶ್ನೆಗಳನ್ನು ನೀವು ಮುಕ್ತವಾಗಿ ನನ್ನ ಹತ್ರ ಕೇಳ್ಬೋದು. ಹಾಗೆಯೇ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಅದರ ಲಿಂಕ್ ಕೂಡ ನಾನಿಲ್ಲಿ ಪೋಸ್ಟ್ ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ನನ್ನ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದರಲ್ಲಿ ಇರುತ್ತೆ. ಇದಕ್ಕೆ ನೀವು ಜಾಯ್ನ್ ಆದರೆ ನೀವು ಏನೇ ಡಿಸ್ಕಷನ್ ಮಾಡಬೇಕು ಅಂತ ಇದ್ದರೂ, ನಿಮ್ಮ ಪ್ರಶ್ನೆಗಳು ಏನೇ ಇದ್ದರೂ ಇದರಲ್ಲಿ ಕೇಳ್ಬೋದು. ಹಾಗೆಯೇ ನಿಮ್ಮ ಡೌಟ್ಸ್ಗಳು ಏನಾದರೂ ಇದ್ರೂ ಕೂಡ ಇಲ್ಲಿ ಕ್ಲಾರಿಫೈ ಮಾಡ್ಕೋಬೋದು. ಇಲ್ಲಿ ನಾನು ಹೇಳಲಿಲ್ಲ ಅಂತಂದರೂ ಗೊತ್ತಿರೋ ಅಂಥವ್ರು ಕೂಡ ಅದರಲ್ಲಿ ಶೇರ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನಿಮ್ಮ ಡೌಟ್ಗಳಾಗಿರ್ಬೋದು ಅಥವಾ ನಿಮಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ನ ನೀವು ಬೇರೆಯವ್ರಿಗೆ ಹಂಚ್ಕೋಬೇಕು ಅಂತಂದರೂ ಕೂಡ ನೀವು ಈ ಗ್ರೂಪ್ನ ಯೂಸ್ ಮಾಡ್ಕೋಬೋದು. ಜುಲೈ ಸೈಕಲ್ ಅವ್ರಿಗೆ ಏನು ಎಕ್ಸಾಮ್ ಬರೀಬೇಕು ನೆಕ್ಸ್ಟು ಅನ್ನೋಂಥವ್ರಿಗೆ ಆಲ್ಮೋಸ್ಟ್ ಆಗಸ್ಟ್ ಸೆಪ್ಟೆಂಬರಲ್ಲಿ ಗೊತ್ತಾಗೋಗುತ್ತೆ ಎಕ್ಸಾಮ್ ಯಾವಾಗ ಅಂತ ಹೇಳಿ. ಈ ಸತಿ ಎಲ್ಲ ಅಂದರೆ ಲಾಸ್ಟ್ ಇಯರ್ ಜುಲೈ ಸೈಕಲಿಂದನೂ ಕೂಡ ಎಕ್ಸಾಮ್ಸ್ಗಳು ಡಿಲೇ ಆಗ್ತಾ ಇದೆ. ಸೊ ಇಷ್ಟೊತ್ತಿಗಾಗಲೇ ಜನ್ವರಿ ಸೈಕಲ್ ಅವ್ರದ್ದು ಎಕ್ಸಾಮ್ ಮುಗಿದು ರಿಸಲ್ಟ್ ಕೂಡ ಬಂದಿರಬೇಕಿತ್ತು. ಬಟ್ ಈ ಸತಿ ಇನ್ನು ನಿನ್ನೆ ಅಷ್ಟೇ ಎಕ್ಸಾಮ್ ಮುಗಿದಿದೆ. ಜುಲೈ ಸೈಕಲ್ ಅವ್ರಿಗೂ ಕೂಡ ಎಕ್ಸಾಮ್ ಲೇಟ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಈ ಒಂದು ಎಕ್ಸಾಮ್ ಏನು ಮುಗ್ದಿದೆಯಲ್ಲ, ಈ ಟೈಮ್ ಟೇಬಲ್ನ ನೋಡ್ತಾ ಇದ್ದರೆ ಮೋಸ್ಟ್ಲಿ ಜುಲೈ ಸೈಕಲ್ ಅವ್ರಿಗೂ ಕೂಡ ಎಕ್ಸಾಮ್ ಲೇಟ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಬಟ್ ಕರೆಕ್ಟಾಗಿ ಯಾವಾಗ ಬರುತ್ತೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಸೊ ನೋಡೋಣ, ನೋಟಿಫಿಕೇಷನ್ ಬಂದಾಗ ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂಥವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೋಟಿಫಿಕೇಷನ್ನ ಆನ್ ಮಾಡಿಕೊಂಡ್ರೆ ನಾನು ಪ್ರತಿದಿನ ಅಥವಾ ವೀಕ್ಲಿ ಮೂರು ಅಥವಾ ನಾಲ್ಕು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ನಾನು ಪೋಸ್ಟ್ ಮಾಡಿದಂಥ ವಿಡಿಯೋಗಳು ನಿಮಗೆ ಯಾವುದೂ ಕೂಡ ಮಿಸ್ ಆಗಲ್ಲ. ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಕ್ಲಾರಿಫಿಕೇಷನ್ ಕೇಳೋದಕ್ಕಾಗಲಿ, ನಿಮ್ಮ ಸಲಹೆಗಳನ್ನು ನೀಡೋದಕ್ಕಾಗಲಿ, ನಿಮ್ಮ ಸಲಹೆಗಳನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ನನಗೆ ಯಾವುದೇ ರೀತಿ ಮುಜುಗರ ಇಲ್ಲ. ಯಾಕೆ ಅಂತಂದರೆ ನಾನೂ ಕೂಡ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಕಲಿತು ಇಲ್ಲಿಗೆ ಬಂದಿರೋದು. ಹಾಗೆ ನೀವು ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರಗಳನ್ನು ನನ್ನ ಜೊತೆ ಹಂಚ್ಕೋಬೋದು. ನನ್ನ ಚಾನಲಿಂದ ನಿಮಗೆ ಏನಾದರೂ ಉಪಯೋಗ ಆಗಿತ್ತು, ನಿಮಗೆ thank you ಹೇಳಬೇಕು ಅಂತಿದ್ರೆ ದಯವಿಟ್ಟು ನಿಮ್ಮ ಒಂದೆರಡು ಫ್ರೆಂಡ್ಸ್ಗಳಿಗೆ ನನ್ನ ಚಾನಲ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ದಯವಿಟ್ಟು ನೀವು ಈ ರೀತಿ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ಫುಲ್ ಆಗತ್ತೆ ಅಂತ ನಾನು ಹೇಳ್ತೀನಿ. Thank you for watching. Keep watching.